Welcome to SnehaJeevi Manjegowda YouTube channel. ನಾವಿವತ್ತು ಹೋಗ್ತಾ ಇದ್ದೇವೆ ಬಂಡೆ ಮಹಾಕಾಳಿ ಅಥವಾ ಬಂಡಿ ಮಹಾಕಾಳಿ ಟೆಂಪಲ್ಗೆ. ಈ ದೇವಿ ಎಷ್ಟು ಶಕ್ತಿ ದೇವತೆ ಮತ್ತು ಎಷ್ಟು ವಿಶೇಷವಾದಂಥ ಈ ಒಂದು ಆಚರಣೆ ಇದೆ ಅಂತ ನೋಡೋಣ ಬನ್ನಿ. ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ತುಂಬಾ ಚೆನ್ನಾಗಿದೆ ವಿಡಿಯೋ ಅಂತೂ. ಮಂಗಳವಾರ, ಶುಕ್ರವಾರ, ಭಾನುವಾರ ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ ಎಲ್ಲದನ್ನು ತುಂಬಾ ವಿಶೇಷವಾದಂಥ ಅಭಿಷೇಕ ಎಲ್ಲ ಇರುತ್ತೆ. ಆಮೇಲೆ ತುಂಬ ಭಕ್ತಾದಿಗಳು ಬರ್ತಾರೆ. ಈ ವಿಡಿಯೋನ ನೋಡಿ ನಿಮಗೆ ತುಂಬಾ ಖುಷಿಯಾಗುತ್ತೆ. ಉತ್ಸವ ಮೂರ್ತಿ, ಉದ್ಭವ ಮೂರ್ತಿ, ಹಾಗೆಯೇ ಅಭಿಷೇಕ ಎಲ್ಲವನ್ನು ತೋರಿಸ್ತಾ ಇದ್ದೀನಿ ನೋಡಿ ಒಮ್ಮೆ. ಹಾಗೆಯೇ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ನೀರು ಹಾಕ್ಸ್ಕೊಳ್ಳೋದಿರ್ಬೋದು, ಅಲಂಕಾರ ಇರ್ಬೋದು, ಅಭಿಷೇಕ ಇರ್ಬೋದು. ಯಪ್ಪ ನೋಡ್ರಿ ದೇವಿನ, ದೇವಿ ಅಲಂಕಾರನ, ದೇವಿಯ ಒಂದು ಮಹಿಮೆನ, ದೇವಿನ ನೋಡ್ತಾ ಇದ್ರೇ ವೈಬ್ರೇಷನ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ವಿಡಿಯೋ, ಪೂರ್ತಿ ನೋಡಿ. ನಾವು ಒಂದು ದಿವಸ ಹುಣ್ಣಿಮೆ ದಿವಸ ಹೋಗಿದ್ವಿ. ತುಂಬಾ ಭಕ್ತಾದಿಗಳು ಬಂದಿದ್ದರು. ಹಾಗೆಯೇ ಅಭಿಷೇಕ ಮಾಡಿದ್ದು ಬೆಳಿಗ್ಗೆ ಹೋಗಿದ್ದು. ಅಭಿಷೇಕ ಬೆಳಿಗ್ಗೆ 9 ಗಂಟೆಯಿಂದ 10:30 ಇರುತ್ತೆ. ಅದನ್ನು ನಿಮಗೆ ತೋರಿಸ್ತೀನಿ. ಇಲ್ಲಿ ಅನ್ನದಾನ ವ್ಯವಸ್ಥೆ ಎಲ್ಲ ಇತ್ತು. ನಾನಿನ್ನೂ ದೇವಿಯ ವಿಡಿಯೋ ಹಾಕಿಲ್ಲ, ಬನ್ನಿ ಇವಾಗ ಹಾಕ್ತೀನಿ. 6 ವಾರ 9 ವಾರ ದೇವಿಗೆ ಹರಕೆ ಮಾಡಿಕೊಂಡು ತುಂಬಾ ಹೆಣ್ಮಕ್ಳು ದೀಪವನ್ನು ಹಚ್ತಾರೆ. ಸೊ ದೇವಿಗೆ ನಿಂಬೆಹಣ್ಣಿನ ದೀಪನ ಹಚ್ಚಿ ಹರಕೆನ ತೀರ್ತಿ. ಪೂರ್ತಿ ಮಾಹಿತಿನ ಕಲೆ ಹಾಕಲಿಕ್ಕೆ ಅಂತ ಮತ್ತೊಂದು ದಿವಸ ನಾನು ಹೋದೆ. ನೋಡಿ, ಬಂಡಿ ಮಹಾಕಾಳಮ್ಮ ದೇವಸ್ಥಾನ ಹೊರಗಡೆಯಿಂದನೂ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಅಭಿಷೇಕನೂ ತುಂಬ ಚೆನ್ನಾಗಿದೆ. ವರ್ಣಿಸೋಕ್ಕೆ ಆಗಲ್ಲ ಸರ್, ಅಷ್ಟು ಚೆನ್ನಾಗಿದೆ. ಬನ್ನಿ ಸರ್ ನೋಡೋಣ.
ಜೈ ಶ್ರೀ ಬಂಡೆ ಮಹಾಂಕಾಳೇಶ್ವರಿ ಮಾತಾ ಕಿ ಜೈ. ಶ್ರೀ ಬಂಡೆ ಮಹಾಂಕಾಳೇಶ್ವರಿ ಮಾತಾ ಕಿ.
ಹಂಗೆ ಮಾತಾಡೋಂಗೆ ಮಾತಾಡಿ.
ಏನೋ ಗುಂಡ.
ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಾವೇನು ಅಂದ್ಕೊಂಡಿದ್ದೀವೋ ಅದಾಗುತ್ತೆ. ಆದಮೇಲೆ ಕೂಡ ಹಚ್ಬೋದು, ಇಲ್ಲ ಆಗೋಕ್ಕಿಂತ ಮುಂಚೆ ಕೂಡ ಹಚ್ಬೋದು. ಅಂದರೆ ನಿಮ್ಮ ಭಕ್ತಿಗೆ ಸಂಬಂಧಪಟ್ಟಿದ್ದು. 5 ವಾರ, 9 ವಾರ ಆ ಥರ ಇರುತ್ತೆ.
ಹೇಳಿ ಹೇಳಿ.
ತುಂಬ ಜನ ಇದ್ದಾರಲ್ವ, ಅದಕ್ಕೆ ಸ್ವಲ್ಪ ನಾನು ಹಚ್ಚಿದ್ದೀನಿ, ಹಚ್ಬೇಕು ಅಂತಾನೂ ಇದ್ದೀನಿ.
ನೀವು ಹಚ್ಚಿದ್ದೀರಾ?
ಅಂದರೆ ಅನ್ಕೊಂಡಿದ್ದು ಆಗಿದೆ, ಅರ್ಧ ಆಗ್ತಿದೆ, ಇನ್ನೊಂದು ಅರ್ಧ ಅಮ್ಮ ವರ ಕೊಟ್ಟರೆ, ನಾನು ಆಶೀರ್ವಾದ ಕೊಟ್ಟರೆ ನಾನು ಹಚ್ತೀನಿ ಖಂಡಿತ.
ಆಶೀರ್ವಾದ ಮಾಡೋದು. Okay madam, okay, thank you.
ಎಲ್ಲರೂ ಬನ್ನಿ. Thank you sir.
ಅಭಿಷೇಕವನ್ನು ಮಾಡಿದಂಥ ಇವರಿಗೆ ನಮ್ಮದೊಂದು ನಮಸ್ಕಾರ. ಹಾಗೆಯೇ ನೀವು ನೋಡಿದ್ರಲ್ಲ, ನೀರು ಹಾಕ್ಸ್ಕೊಳ್ಳೋದಿರ್ಬೋದು, ಅಭಿಷೇಕ, ಅರಿಶಿಣ, ಕುಂಕುಮ, ಚಂದನ, ಹಾಗೆ ಬಾಳೆಹಣ್ಣಿನ ಎಲ್ಲ ಪಂಚಾಮೃತ. ಈ ಒಂದು ಅಭಿಷೇಕ ಮತ್ತು ನೀರು ಹಾಕ್ಸ್ಕೊಳ್ಳೋದೆಲ್ಲ ತುಂಬಾ ವೈಬ್ರೇಷನ್ ಕೊಡುತ್ತೆ. ನೀವು ಒಮ್ಮೆ ಭೇಟಿ ನೀಡಿ.
ನಮಸ್ಕಾರ, ಎಲ್ಲಿಂದ ಬಂದಿದ್ದು ನೀವು?
ನಮಸ್ಕಾರ. ನಾವು ಶ್ರೀನಿವಾಸ ನಗರದಿಂದ ಬಂದಿದ್ದೀವಿ. ನಾವು ಪ್ರತಿ ವಾರ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ಪ್ರತಿ ಸಲಿನೂ ಬರ್ತೀನಿ. ಏಕೆ ಅಂದರೆ ನನಗೆ ಹುಷಾರಿಲ್ಲದೆ ಇರುವಾಗ ತಾಯಿ ಕಾಪಾಡಿದ್ದಾಳೆ ಬಂಡಿ ಮಕ್ಕಳಮ್ಮ ತಾಯಿ. ಯಾಕೆ ಅಂದರೆ ನಾನು ನಿಜವಾಗ್ಲೂ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ತಾಯಿ ಗರ್ಭಗುಡಿ ನನ್ನ ಆಪ್ರೇಷನಲ್ಲಿ ಕ್ಯಾನ್ಸರ್ ಆದಾಗ ಡಾಕ್ಟ್ರ್ 100% ಬದುಕಲ್ಲ ಅಂದರು. ಕಿತ್ಬಾಯಿಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದೆ ನಾನು.
ಹಾಂ ಹಾಂ
ಡಾಕ್ಟರ್ ಬದುಕದೇ ಇಲ್ಲ ಅಂದರು. ತಾಯಿ ಗರ್ಭಗುಡಿ ಸಹಿತ ಬಂದು ನಾನಿದ್ದೀನಿ ಅಮ್ಮನೇ ಬಾಯಿಯಿಂದ ಹೇಳಿದ್ದು. ಇವತ್ತು ದಿನನೂ ಅಷ್ಟೇ, ನಾನು ಮಂಗಳವಾರ, ಶುಕ್ರವಾರ ಪ್ರತಿ ವಾರನೂ ಬಂದಾಗಲೂ ನೆನ್ಸ್ಕೊತೀನಿ ತಾಯಿನ. ವಾಯ್ಸು ಎಕೋ ಹೊಡೆದಂಗೆ ಹೊಡಿತಾ ಇರುತ್ತೆ ನನಗೆ ಪ್ರತಿ ಸರಿನೂ.
ಹಾಂ
ಇವತ್ತಿನ ನನಗೆ 5 ವರ್ಷ ಆಯಿತು ಕ್ಯಾನ್ಸರ್ ಇದರಲ್ಲಿ. ಕೊರೋನಾ ಟೈಮ್ನಲ್ಲಿ ನನಗೆ ಆಪ್ರೇಷನ್ ಆಗಿದ್ದು, ಅದು ಭೀಮನ ಅಮಾವಾಸ್ಯೆ ದಿನ.
ಹಾಂ ಹಾಂ.
ಕಿತ್ಬಾಯಲ್ಲಿ ಹೋಗ್ಬೇಕಾದ್ರೆ ಚೆಕ್ ಮಾಡ್ಕೋಬೋದು ಯಾವ ಡಾಕ್ಟರ್ ಆದರೆ. ಅಮಾವಾಸ್ಯೆ ದಿನ ನಾನು ಆಪ್ರೇಷನ್ ಮಾಡೋದು. ಇವತ್ತಿನ ದಿನ ಬದುಕಿದ್ದೀನಿ ಅಂದರೆ ಆ ತಾಯಿ ಅನುಗ್ರಹ ಇದೆ. ನಾನು ಜೀವ ಇರೋ ತನಕ ಅಷ್ಟೇ ನಾನು ಬರ್ತೀನಿ, ದೇವ್ರ ಸೇವೆ ಮಾಡ್ತೀನಿ, ನಮಸ್ಕಾರ ಮಾಡ್ತೀನಿ, ಹೋಗ್ತೀನಿ. ಇನ್ನೇನು ಇಲ್ಲ, ಪ್ರತಿಯೊಂದು ಅಷ್ಟೇ. ನಾನು ಅವತ್ತಿಂದನೂ ಅಷ್ಟೇ ತಾಯಿ ನಂಬಿದ್ದೀನಿ, ಕಾಪಾಡ್ತಾ ಇದ್ದಾಳೆ, ಮುಂದಕ್ಕೂ ಕಾಪಾಡ್ತಾಳೆ. ಪ್ರತಿ ಎಷ್ಟೋ ಜನ ಬರ್ತಾರೆ, ನಾನು ಹೇಳ್ತಾ ಇದ್ದೀನಿ ತಾಯಿ ಕಾಪಾಡ್ತಾಳೆ, ಪ್ರತಿಯೊಬ್ಬರನ್ನು ಕಾಪಾಡ್ತಾ ಇದ್ದಾಳೆ.
ಬೇರೆ ಭಕ್ತರಿಗೆ ಏನು ಹೇಳ್ತೀರಾ?
ಏಕೆ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ಬನ್ನಿ ತಾಯಿ ಕಾಪಾಡ್ತಾಳೆ. ಪ್ರತಿ ಎಂದೇ ಕಷ್ಟ ಎಷ್ಟೋ ಜನ ಬರ್ತಾರೆ, ಅಳ್ತಾರೆ ಅಮ್ಮ ಮೇಲೆ. ಅಮ್ಮನ ಮೇಲೆ ನಂಬಿಕೆ ಅನ್ನೋದು ಮುಖ್ಯ. ಸಾವಿರ ಎಷ್ಟು ಹೇಳಿದ್ರು ಭಗವಂತ ಅಮ್ಮ ಕೈ ಬಿಡೋದಿಲ್ಲ, ಅವಳನ್ನ ಕಾಪಾಡೇ ಕಾಪಾಡ್ತಾಳೆ ಅಂತ ನಾನು ದೇವರಲ್ಲಿ ನಂಬ್ತಾನೆ ಇದ್ದೀನಿ. ನನ್ನ ಮೇಲೆ ಬಂದವ್ರು ಪ್ರತಿಯೊಬ್ರು ಎಷ್ಟೋ ಜನ ಹುಷಾರಿರ್ಲಿಲ್ಲ, ಮಕ್ಕಳು ನೇಮಾಗಿ ನೋಡ್ಕೊಳ್ಳಲ್ಲ, ಮಾಡಲ್ಲ, ಪ್ರತಿಯೊಂದು ವಿಷಯದಲ್ಲೇ ಹೇಳ್ತಾನೆ ಇರ್ತಾರೆ ಅವರು.
ಹ್ಞೂ
ಆದ ಡೌಟ್ ಬರಬೇಡ್ರಿ. ಯಾಕೆಂದ್ರೆ ಮನ್ಸ್ಪೂರ್ವಕವಾಗಿ ಬನ್ನಿ, ದೇವರ ಸಂಕಲ್ಪ ಮಾಡಿ ಸಂತೋಷವಾಗಿ ಹೋಗಿ. ತಾಯಿ ಯಾವತ್ತು ಇವತ್ತೇ ಅಲ್ಲ, ನನ್ನ ಮಗುವಿಂದ ನಾನು ಹುಟ್ಟಿ ಬೆಳೆದಿದ್ದು ಇಲ್ಲೇ ನಮ್ಮನೆ. ನಾನು ದೋಬಿಘಟ್ಟಲ್ಲಿ ಬೆಳೆದಿದ್ದು, ಮದುವೆ ಆದಾಗ ಶ್ರೀನಿವಾಸ ನಗರದಲ್ಲಿ ಇರೋದು ನಾನು.
ಹಾಂ ಹಾಂ ಓಕೆ ಮೇಡಮ್.
ಅವತ್ತಿಂದ ಇದುವರೆಗೂ ನಾನು ಏನೇ ಕಷ್ಟ ಬಂದರೂ ಕಾಪಾಡ್ತಾಳೆ. ಮುಂದೆನೂ ಅವಳ ಮೇಲೆ ಭಾರ ಹಾಕಿ ನಾನು ಬದುಕ್ತಾ ಇದ್ದೀನಿ. ತಾಯಿ ಮೇಲೆ ನಂಬಿಕೆ ಇದೆ. ಬಂದ ಭಕ್ತಾದಿಗಳು ತುಂಬಾ ಜನ ಹೇಳಿದ್ದೀನಿ ನಾನು, ಪ್ರತಿಯೊಬ್ಬರು ಬರ್ತಾರೆ, ಬಂದು ದೇವ್ರ ದರ್ಶನ ಮಾಡ್ಕೊಂಡು ಪ್ರತಿಯೊಬ್ಬರು ಹೋಗ್ತಾರೆ. ಸಂತೋಷ ಅದೇ ಆಗುತ್ತೆ ನನಗೆ, ಬೇರೆ ಇನ್ನೇನಿಲ್ಲ. ಅಮ್ಮನ ಸನ್ನಿಧಿಗೆ ಬಂದ್ರೆ ಎಂತೇ ನೋವಿದ್ರು ಮರ್ತೋಗ್ತೀವಿ ನಾವು.
ಹೌದೌದು
ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ. ಎಷ್ಟು ಎಲ್ಲಿಂದ ಬರ್ತಾರೆ, ರಾಮನಗರದಿಂದ ಬರ್ತಾರೆ, ಮೈಸೂರಿಂದ ಬರ್ತಾರೆ, ಚನ್ನಪಟ್ಟಣದಿಂದ ಬರ್ತಾರೆ.
ಹೌದೌದು.
ಮುಕ್ಕೋಟಿ ದೇವತೆಗಳ ದೇವರ ಅನುಗ್ರಹ ತಾಯಿ ಅಮ್ಮ ಮಾತ್ರ ನಂಬಿದವರು ಮಾತ್ರ ಕೈ ಬಿಡಲ್ಲ. ನಾನು ಇವತ್ತೊಂದು ದಿನ ನಾನು ಬದುಕಿರೋದಕ್ಕೆ ಕಾರಣ ಆ ತಾಯಿನೇ. ನಾನು ಬದುಕಿರೋ ತನಕ ನನ್ನ ಜೀವ ಯಾವ ತಾಯಿ ಕರ್ಕೊತಾಳೋ ಅವ್ರು ಸಂತೋಷವಾಗಿ ಹೋಗ್ತೀನಿ. ಇವತ್ತು ಒಂದು ಪೈಸಾ ಪ್ರೈವೇಟ್ ಆಸ್ಪತ್ರೆಯಲ್ಲಿ ನಾನು ತೋರಿಸಿಲ್ಲ ಕಿಟ್ ಬಾಯಲ್ಲಿ. ಇವತ್ತು ಎಷ್ಟೇ ಡಾಕ್ಟರ್ ಆದ್ರೂ ಹೋಗಿ ನೋಡ್ಕೊ. ಭೀಮನ ಅಮಾವಾಸ್ಯೆ ಅದನ್ನು ಕೊರೋನಾ ಟೈಮ್ನಲ್ಲಿ ನಾನು ಬದುಕಿದ್ದೀನಿ. ತಾಯಿ ಡಾಕ್ಟ್ರು ಯಾವ ಡಾಕ್ಟ್ರು ಬದುಕಲ್ಲ ಅಂದರು. ನಾನು ಉಸಿರಲ್ಲಿ ಒಂದು ಲೋಟ ನೀರು ಸ್ಪೂನು ಹೋಗ್ತಾ ಇರಲಿಲ್ಲ. ಮೈ ಫುಲ್ಲು ವೈಟ್, ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ. 30-35 ಕೆಜಿ ಅಷ್ಟೇ ಅಸ್ಥಿ ಪಂಜರ ಇದ್ದಂಗಿದೆ. ಇವತ್ತಿನ ದಿನ ಬದುಕಿದವಳು ತಾಯಿ ಅನುಗ್ರಹ. 5 ವರ್ಷದಿಂದ ಬದುಕಿದ್ದೀನಿ ನಾನು.
ಓಕೆ ಮೇಡಮ್.
ಇಷ್ಟು ದಿನ ಕಾಪಾಡಿದಾಳೆ, ಮುಂದೆನೂ ಅವಳೇ ಕಾಪಾಡ್ತಾಳೆ.
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದು ನೀವು?
ನಾವಿಲ್ಲಿ ಬಸವನಗುಡಿಯಲ್ಲಿರೋದು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಮ್ದಂದರೆ ನಮ್ಮ ಆ್ಯನ್ಸಿಸ್ಟರ್ಸ್ ಎಲ್ಲ ಇಲ್ಲೇ ಬರೋದು, ನಮ್ಮ ಪೂರ್ವಜರೆಲ್ಲ ಇಲ್ಲೇ ಬಂದಿರೋದು. ಎಷ್ಟು ವರ್ಷ ಅಂತ ನಮಗೆ ಗೊತ್ತಿಲ್ಲ. ನಾವು ವರ್ಷ ವರ್ಷ ಇಲ್ಲಿ ಆರತಿ ತರ್ತೀವಿ ಆಷಾಢಕ್ಕೆ, ತಂಬಿಟ್ಟಿನ ಆರತಿ, ಆಮೇಲೆ ಎಲ್ಲ ಥರ ಆರತಿ ಎಲ್ಲ ತಂದು ಬೆಳಗ್ಗೆ ಈಕೆ ನಮ್ಮ ಕುಲದೇವತೆ.
ಹೌದಾ?
ಹೌದು.
ಮತ್ತು ಅಭಿಷೇಕಕ್ಕೆ ಯಾವಾಗ ಬರ್ತೀರಾ?
ಅಭಿಷೇಕಕ್ಕೆ ಯಾವಾಗಂದರೆ ಮನ್ಸಾದಂಗೆ ಬರ್ತಾ ಇರ್ತೀವಿ.
ಹೌದು. ಆ ಅಭಿಷೇಕದಲ್ಲಿ ನಿಮ್ಗೆ ಏನು ಅನಿಸ್ತು, ಆ ವೈಬ್ರೇಷನು?
ಅವ್ರನ್ನೇನು ಆ ವೈಬ್ರೇಷನ್ ಹೇಳೋಕ್ಕಾಗತ್ತಾ ಸರ್?
ಅದು ನೋಡಿದವ್ರಿಗೆ ಗೊತ್ತು.
ಅದು ನೋಡ್ದವ್ರಿಗೆ ಗೊತ್ತು.
ಹೌದು ಹೌದು, ಅದನ್ನ ಅನುಭವ.
ಅಮ್ಮ ಅಲ್ಲಿದ್ದರು, ಅದು ನೋಡ್ದವ್ರಿಗೆ ಗೊತ್ತು.
ಹೌದು. ಸೊ ಎಲ್ಲರಿಗೂ ಏನು ಹೇಳ್ತೀರಾ ಭಕ್ತರಿಗೆ? ಎಲ್ಲರೂ
ಭಕ್ತರಿಗೆ ಹೇಳೋದಿಲ್ಲ, ಅಮ್ಮನ ಒಂದ್ಸಲಿ ಬನ್ನಿ, ಏನೇ ಕಷ್ಟ ಇದ್ರೇನೋ ಎಲ್ಲ ಪರಿಹಾರ ಮಾಡೋಕ್ಕೆ ಅಮ್ಮ ಇಲ್ಲಿರೋದು.
ಎಲ್ಲಾರ್ದು ಕಷ್ಟ ತೀರೋಗುತ್ತೆ.
ನಾವು ಪುಣ್ಯವಂತರು, ನಾವು ಸೌತ್ ಬ್ಯಾಂಗ್ಳೂರ್ ಇಷ್ಟು ಹತ್ರದಲ್ಲಿದ್ದೀವಿ. ದಯವಿಟ್ಟು ಬನ್ನಿ, ಅವ್ರ ಕೃಪೆಗೆ ಪಾತ್ರ. ನಾವು ಹೇಳೋದೇ ಬೇಡ, ನೀವು ಒಂದ್ಸಲಿ ಬಂದರೆ ಸಾಕು, ಆಕೆ ಎತ್ತಿ
ಹೌದೌದು, ಖಂಡಿತ ಅವಳ ದೇವಿನ ಕರ್ಸ್ಕೊತಾರೆ. ಹೌದು ಹೌದು
ಅವರೇ ಎತ್ತಿ ಹಿಡಿದು ಬಿಡ್ತಾರೆ ನಿಮಗೆ. ಎಂಥ ಕಷ್ಟದಲ್ಲೂ ಅಮ್ಮ ಅಂದರೆ ಸಾಕು, ಅವರೇ ಬಂದ್ಬಿಡ್ತಾರೆ. ಅನಾರೋಗ್ಯಕ್ಕೂ ಅಷ್ಟೇ ನೀರೆಲ್ಲ ಹಾಕ್ತಾರೆ. ಅವ್ರು ಶಿವಣ್ಣವರು ತುಂಬ ಚೆನ್ನಾಗಿ ನಡ್ಸ್ಕೊಡ್ತಿದ್ದಾರೆ ಎಲ್ಲನೂ.
ಹೌದು
ತುಂಬ ಚೆನ್ನಾಗಿ ಆಗ್ತಿದೆ ದೇವಸ್ಥಾನ ಎಲ್ಲ. ನಮಗೆ ತುಂಬ ಖುಷಿ ಇದೆ. ನಾವು ಹೇಗಿದ್ದಾಗ್ಲಿಂದನೂ ನಮ್ಮ ಇವರೆಲ್ಲ ಹೇಳ್ತಾ ಇದ್ರು, ನಮ್ಮ ಮಾವ, ನಮ್ಮ ಅತ್ತೆ, ಅವ್ರ ಅಪ್ಪ ಅಮ್ಮ ಎಲ್ಲ ಆ ಥರ ಪೂಜೆ, ಆ ಥರ ವೈಬ್ರೇಷನ್ನು ನಾವು ಇದು ಬಿಟ್ಟರೆ ನಾವೆಲ್ಲೂ ಕಂಡಿಲ್ಲ ಅಂತ.
ಹೌದು ಮೇಡಮ್, thank you.
Thank you sir.
ಸ್ವಾಮಿಯರ, ಇನ್ನೇನಾದರೂ ವಿಶೇಷತೆ ಇದೆಯಾ?
ವಿಶೇಷತೆ ಅಂದರೆ ಅಮ್ಮನವ್ರಿಗೆ ಆಷಾಢದಲ್ಲಿ ಬಹಳ ವಿಶೇಷ. ಯಾಕೆಂದರೆ ಆಷಾಢದಲ್ಲಿ ಹೆಣ್ಮಕ್ಳನ್ನ ಮತ್ತು ಅಳಿಯಂದಿರನ್ನೆಲ್ಲ ಕರೆದು ಇಲ್ಲಿ ಬಂದು ಅಮ್ಮನಿಗೆ ಒಂದು ಮರಿ ಹೊಡೆದು ಊಟಗಳು ಹಾಕಿ ತುಂಬ ವಿಶೇಷವಾಗಿ ಆಷಾಢನ ಅಮ್ಮನವ್ರಿಗೆ ಆಚರಣೆ ಮಾಡ್ತಾರೆ. ಅನಾದಿ ಕಾಲದಿಂದ ಸುಕುಳಸಾಳಿಯವರು, ದರ್ಜಿಯವರು, ಮರಾಠಿಗರು ಇವ್ರಿಗೆಲ್ಲ ಈ ತಾಯಿ ಕುಲದೇವತೆ ಆಗಿರೋದ್ರಿಂದ ಆಷಾಢದಲ್ಲಿ ನಮ್ಮ ಇಡೀ ಮರಾಠಿ ಜನಾಂಗದವರೆಲ್ಲರೂ ಬಂದು ಈ ತಾಯಿಯ ಸೇವೆಯನ್ನು ಮಾಡಿ ಒಂದು ಸೀರೆ ಕೊಟ್ಟು ಮಡ್ಲಕ್ಕಿ ತುಂಬಿ ತಂಬಿಟ್ಟು ಆರತಿ ಮತ್ತು ನಾನ್ ವೆಜ್ ಆರತಿ ಮಾಡ್ತಾರೆ ಅವರು.
ಹ್ಞೂ
ಸೊ ಇದೆಲ್ಲ ಮಾಡಿ ಅಮ್ಮನಿಗೆ ಅರ್ಪಣೆ ಮಾಡಿ ಪೂಜೆ ಸಲ್ಲಿಸ್ತಾರೆ.
ಯಾವ ವಾರ ವಿಶೇಷತೆ ಅದು?
ವಿಶೇಷತೆ ಅಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ ಅಭಿಷೇಕದ ನೀರು ಹಾಕ್ತೀವಿ. ಸೊ ಅದು ವಿಶೇಷ.
ಅದು ಬಿಟ್ಟರೆ ನಮಗೆ ಪ್ರತಿದಿನ ಅಮ್ಮನಿಗೆ ಪೂಜೆಗಳು ನಡೀತಾನೆ ಇರುತ್ತೆ. ಸೊ ಪ್ರತಿದಿನ ಅಭಿಷೇಕ ಅಲಂಕಾರ ಇದ್ದೇ ಇರುತ್ತೆ. ಮತ್ತು ಇಲ್ಲಿ ನವರಾತ್ರಿ ಬಹಳ ವಿಶೇಷವಾಗಿ ನಡೆಯುತ್ತೆ. ನವರಾತ್ರಿಯಲ್ಲಿ ಕಾಳಿ ಉತ್ಸವ ಅಂತ ಮಾಡ್ತೀವಿ. ಆ ಪ್ರತಿದಿನ ಒಂದೊಂದು ಹೋಮ ಮತ್ತು ಹವನಗಳು ಮತ್ತು ವಿಶೇಷವಾದ ಅಲಂಕಾರಗಳು ಮತ್ತು ಸಂಜೆ ಹೊತ್ತು ಲಲಿತ ಸಹಸ್ರನಾಮ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಮಾಡ್ತೀವಿ.
9 ದಿವಸನೂ 9 ಅವತಾರ ಇರುತ್ತೆ ದೇವಿಗೆ.
ಹೌದು, ಒಂದೊಂದು ವಿಧವಾದ ಅಲಂಕಾರಗಳು ಮಾಡಿಕೊಂಡು ಅಮ್ಮನಿಗೆ ಶಕ್ತಿಯನ್ನು ನೀಡ್ತಾ ಬರ್ತಾ ಇದ್ದೀವಿ. ಮತ್ತು ನವರಾತ್ರಿ ಕಡೆಯ ದಿನ 7 ಗ್ರಾಮಕ್ಕೆ ಅಮ್ಮನವ್ರನ್ನ ಕರ್ಕೊಂಡೋಗಿ ಮೆರವಣಿಗೆ ಮಾಡಿ ಊರಿಗೆಲ್ಲ ಕ್ಷೇಮವಾಗಲಿ ಅಂತೇಳಿ ಆ ಅಮ್ಮನ ಸೇವೆ ಸಲ್ಲಿಸ್ತಾ ಬರ್ತಾ ಇರ್ತೀವಿ.
ಸ್ನೇಹಿತರೆ, ಈಗ ನಾವು ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿದ್ದೀವಿ. ಅಲ್ಲಿಯ ಪ್ರಧಾನ ಅರ್ಚಕರಾದಂಥ ಶಶಿಕುಮಾರ್ ಸ್ವಾಮೀಜಿಯವರು ಮಾತಾಡ್ತಾರೆ. ಸ್ವಾಮಿಯವರು ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಶಶಿಕುಮಾರ್ ಅಂತ. ಅಮ್ಮನವರ ಆಲಯದಲ್ಲಿ ಪ್ರಧಾನ ಅರ್ಚಕರಾಗಿ ಮತ್ತು ಕಾರ್ಯದರ್ಶಿಯಾಗಿ ಸೇವೆ ಮಾಡ್ತಾ ಇದ್ದೀನಿ.
ಸ್ವಾಮಿಯವರೇ, ಈಗ ಇಲ್ಲಿಯ ವಿಶೇಷತೆ ಮತ್ತು ಯಾವಾಗ ಯಾವಾಗ ಭಕ್ತಾದಿಗಳು ತುಂಬ ಜನಸಂಖ್ಯೆಯಲ್ಲಿ ಬರ್ತಾರೆ, ಅದನ್ನು ವಿಶೇಷತೆ ಏನು ಅಂತ ತಿಳಿಸ್ತೀರಾ?
ಆ ಅಮ್ಮನವರು ಬಂಡೆಯಲ್ಲಿ 1509ನೇ ಇಸ್ವಿನಲ್ಲಿ ಉದ್ಭವ ಆಗಿದ್ದು, ಹಾಗಾಗಿ ಬಂಡೆ ಮಹಾಕಾಳಿ ಅಂತ ಮಹಾತಾಯಿನ ಆ ಕಾಲದಿಂದನೂ ನಮ್ಮ ಅಜ್ಜಿಯವರು ಮೊದಲನೇದಾಗಿ ಇಲ್ಲಿ ದರ್ಶನ ಕೊಟ್ಟಾಗ ಬಂದು ನಾವು ಈ ಒಂದು ಸುಂಕೇನಹಳ್ಳಿ ಗ್ರಾಮದಲ್ಲಿ ವಾಸವಿರ್ತೀವಿ. ಆವಾಗ ಈ ಕೆರೆ ಏರಿ ಮೇಲೇ ನಾವು ಏನೇ ಸಿಟಿಗೆ ಹೋಗ್ಬೇಕಂದ್ರೂ ಒಂದು ಇದೇ ಹಾದಿ ಇರುತ್ತೆ. ಈ ಹಾದಿ ಮೇಲೆ ಹೋಗ್ಬೇಕಾದ್ರೆ ನಮ್ಮ ಅಜ್ಜಿಯವ್ರಿಗೆ ಅಮ್ಮನವ್ರು ಅಪ್ಪಣೆ ಮಾಡಿ ಒಂದು ಗ್ರಾಮಕ್ಕೆ ಸುಭಿಕ್ಷವಾಗಿರಬೇಕು ಅಂದರೆ ನನಗೆ ಕಾಳಿ ಇಲ್ಲಿ ನೆಲೆಸಿದ್ದೀನಿ, ನನಗೆ ನೀವೆಲ್ಲ ಒಂದು ಬಲಿ ಕೊಟ್ಟು ಪೂಜೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಇದನ್ನು ನಮ್ಮ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಋಷಿಗಳಿರ್ತಾರೆ, ಅವ್ರ ಹತ್ರ ಹೋಗಿ ತಿಳಿಸಿದಾಗ ಅವ್ರು ಬಂದು ಅಮ್ಮನ್ನ ಪರಿಚಯ ಮಾಡಿಕೊಂಡಾಗ ತಾಯಿ ಒಂದು ವಾಗ್ದಾನ ನೀಡ್ತಾರೆ, ನಾನು ಮಹಾಕಾಳಿ ಇಲ್ಲಿ ನೆಲೆಸಿದ್ದೀನಿ, ನನಗೆ ನೀವು ಗ್ರಾಮದವರು ಬಲಿ ಕೊಟ್ಟು ಪೂಜೆ ಮಾಡೋದ್ರಿಂದ ಗ್ರಾಮಗಳು ಸುಭಿಕ್ಷವಾಗಿರುತ್ತೆ ಅಂತ ಹೇಳಿ ಅಪ್ಪಣೆ ಮಾಡ್ತಾರೆ. ಆ ಕಾಲದಿಂದ ಈ ಅಮ್ಮನವರಿಗೆ ಏಳೂರು ಗ್ರಾಮ ದೇವತೆಯಾಗಿ ಮಾಡಿಕೊಂಡು ವರ್ಷ ವರ್ಷ ಊರಬ್ಬ ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ನಮ್ಮ ಕೆಂಪೇಗೌಡರು ಬೆಂದಕಾಳೂರಿಗೆ ಗಡಿ ಗೋಪುರ ಕಟ್ಟಬೇಕು, ಕಾವಲು ಗೋಪುರ ಕಟ್ಟಬೇಕು ಅಂತೇಳಿ ಎತ್ತಿನ ಬಂಡಿನ ಬಿಡ್ತಾರೆ. ಆ ಎತ್ತಿನ ಬಂಡಿ ಇಲ್ಲೊಂದು ಲಾಲ್ಬಾಗು, ಹಲಸೂರು, ಸ್ಯಾಂಕಿ ಟ್ಯಾಂಕು ಈ 4 ದಿಕ್ಕುಗಳಲ್ಲಿ ನಿಂತ್ಕೊಳ್ಳುತ್ತೆ. ಆಗ ಏನು ಮಾಡ್ತಾರೆ, ಅಲ್ಲಿರೋಂಥ ಎತ್ತರವಾಗಿರೋ ಬೆಟ್ಟ ಗುಟ್ಟನ ಆಯ್ಕೆ ಮಾಡ್ಕೊಳ್ಳಿ ಅಂದಾಗ ಅಮ್ಮನವರ ಸನ್ನಿಧಾನದ ಪಕ್ಕದಲ್ಲೇ ಒಂದು ಬೆಟ್ಟ ದೊಡ್ಡದಾಗಿರುತ್ತೆ, ಕೆಂಪಾಂಬುಧಿ ಕೆರೆ ಆವರಣ ಇರೋದ್ರಿಂದ ಇದನ್ನು ಆಯ್ಕೆ ಮಾಡ್ಕೊಳ್ತಾರೆ. ಮತ್ತು ಲಾಲ್ಬಾಗು ಮತ್ತು ಸ್ಯಾಂಕಿ ಟ್ಯಾಂಕು ಮತ್ತು ಹಲಸೂರು ಕೆರೆ ಈ 4 ದಿಕ್ಕುಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಗೋಪುರವನ್ನು ಕಟ್ಟೋಕ್ಕೆ ಶುರು ಮಾಡ್ತಾರೆ. ಆಗ ಗ್ರಾಮದವರೆಲ್ಲ ಹೇಳ್ತಾರೆ, ಸ್ವಾಮಿ ನೀವು ಅಮ್ಮನವ್ರಿಗೆ ಒಂದು ಪೂಜೆ ಸಲ್ಲಿಸಬೇಕು ಅಂದಾಗ ಕೆಂಪೇಗೌಡರು ಬಂದಾಗ ನಮ್ಮ ಅಜ್ಜಿಯವ್ರ ಮೇಲೆ ಅಮ್ಮ ಬಂದು ನನಗೆ ಗುಡಿ ಕಟ್ಸ್ಕೊಡು ಅಂತ ಕೇಳಿದಾಗ ಏನು ಮೇಲೆ ಮಂಟಪ ಕಟ್ತಿರ್ತಾರೋ ಅದೇ ರೀತಿ ಅಮ್ಮನವ್ರಿಗೆ ಮಂಟಪವನ್ನು ಕಟ್ಟಿ ಬಂಡೆ ಮಹಾಕಾಳಿ ಅಂತ ನಾಮಕರಣ ಮಾಡಿ ನಮ್ಮ ಅಜ್ಜಿಯವ್ರಿಗೆ ವಾಗ್ದಾನವಾಗಿ ತಾಯಿಯನ್ನು ಪೂಜೆ ಮಾಡೋದಕ್ಕೆ ನೇಮಿಸ್ತಾರೆ. ಆ ಎತ್ತಿನ ಬಂಡಿನ ದೇವಸ್ಥಾನಕ್ಕೆ ದಾನವಾಗಿ ಕೊಡ್ತಾರೆ.
ಆ ಎತ್ತಿನ ಬಂಡಿ ಏನಂದರೆ ವಿತೌಟ್ ಡ್ರೈವರು. ಈಗ ನಮ್ಮ ಅಜ್ಜಿಯವರು ಬಂದು ಬೆಳಗ್ಗೆ ಪೂಜೆ ಮಾಡಿ ಬಿಟ್ಟಾಗ ಯಾರ ಮನೆಯಲ್ಲಿ ಪೂಜೆ ಸಲ್ಲಬೇಕೋ ಅವ್ರ ಮನೆಗೆ ಹೋಗಿ ಎತ್ತಿನ ಬಂಡಿ ನಿಂತ್ಕೊಳ್ಳುತ್ತೆ. ಆಗ ಬಂಡೆ ಕಾಳಮ್ಮ ಬಂಡಿ ಕಳಿಸಿದ್ದಾರೆ ಅಂತೇಳಿ ಒಂದು ಆ ಎತ್ತಿನ ಬಂಡಿನಲ್ಲಿ ಪೂಜೆ ಸಾಮಗ್ರಿಗಳನ್ನ ತೊಗೊಂಬಂದು ತಾಯಿಯ ಸನ್ನಿಧಾನಕ್ಕೆ ಬಂದು ಪೂಜೆಯನ್ನು ಸಲ್ಲಿಸಿ ತೆರಳುವಂಥದ್ದು ವಾಡಿಕೆ ಆಗಿರುತ್ತೆ. ಅವಾಗ ಏನಾಗುತ್ತೆ, ಬಂಡೆ ಕಾಳಮ್ಮ ಹೋಗಿ ಬಂಡಿ ಕಾಳಮ್ಮ ಅಂತ ಎರಡು ಹೆಸರು ಈ ಮಹಾತಾಯಿಗೆ. ಸೊ ಇಲ್ಲಿ ಏನಂದರೆ ಅಮ್ಮನವರು ಕಾಳಿಯಾಗಿರೋದ್ರಿಂದ ನವಗ್ರಹಗಳಿಗೆ ಅಧಿಪತಿ. ಯಾಕೆಂದರೆ ಕಾಳಿನ ನೀವು ಅನಾದಿ ಕಾಲದಿಂದ ನೋಡ್ಬೋದು. ರಾಮಕೃಷ್ಣ ಪರಮಹಂಸರು, ಶಂಕರಾಚಾರ್ಯರು, ಇನ್ನೂ ಅನೇಕಾದಿ ಇತರ ಮಹನೀಯರು ಕಾಳಿನ ಒಲಿಸ್ಕೊಂಡು ಜ್ಞಾನ ಪಡೆದಂಥದ್ದು ಇತಿಹಾಸನೇ ಇದೆ. ಹಾಗಾಗಿ ಮಹಾಕಾಳಿನ ಪೂಜೆ ಮಾಡೋದ್ರಿಂದ ನಮಗಿರುವಂಥ ರೋಗ ಬಾಧೆ, ಋಣಬಾಧೆ, ದಾರಿದ್ರ್ಯ ಬಾಧೆ ನಿವಾರಣೆ ಆಗುತ್ತೆ. ಖಂಡಿತ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಅದು ಇಲ್ಲಿನ ವಿಶೇಷ ಆಗಿರುತ್ತೆ. ಇಲ್ಲಿ ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಅಭಿಷೇಕ ಆಗುತ್ತೆ. ಇಲ್ಲಿನ ವಿಶೇಷ ಅಂದರೆ ಬಂದಂಥ ಎಲ್ಲ ಭಕ್ತಾದಿಗಳು ಮಹಾತಾಯಿಯ ಪಾದವನ್ನು ಮುಟ್ಟಿ ನೀರು ಹಾಕ್ಸ್ಕೊಳ್ಳೋದು ಅನಾದಿ ಕಾಲದಿಂದ ನಡ್ಕೊಂಡ್ಬಂದಿರುವಂಥ ಒಂದು ವಾಡಿಕೆಯಾಗಿದೆ. ಇದು ಏನಂದರೆ ಅಭಿಷೇಕ ಮಾಡಿಸಿದ ನೀರನ್ನ ನಮ್ಮ ಮೈ ಮೇಲೆ ಬಿದ್ದಾಗ ನಮಗಿರುವಂಥ ಯಾವುದೇ ರೋಗ ಬಾಧೆಗಳು ನಿವಾರಣೆಯಾಗಿ ತಾಯಿಯ ಅನುಗ್ರಹದಿಂದ ಆರೋಗ್ಯ ಸರಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆ.
ಅಭಿಷೇಕ ಆಗ್ತಕ್ಕಂಥದ್ದು ಯಾವ ಯಾವ ವಾರ ಸ್ವಾಮೀಜಿ?
ಮಂಗಳವಾರ, ಶುಕ್ರವಾರ, ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ 2 ಗಂಟೆವರೆಗೂ ಅಭಿಷೇಕದ ನೀರು ಹಾಕ್ತೀವಿ. ಇದು ಹಾಕಿಸ್ಕೊಳ್ಳೋದ್ರಿಂದ ನಮಗೆ ಆ ರೋಗ ಬಾಧೆ ನಿವಾರಣೆ ಆಗೋದು ಅನ್ನೋದು ನಂಬಿಕೆ ಅನಾದಿ ಕಾಲದಿಂದ ಬಂದಿದೆ. ಮತ್ತು ಇಲ್ಲಿ ತಡೆ ಒಡೆಯೋದು ಅಂತ ಮಾಡ್ತೀವಿ. ಈ ತಡೆ ಒಡೆಯೋದು ಅಂದರೆ ಯಾವುದೇ ಅಡೆತಡೆಗಳಿದ್ದರೆ ನಿವಾರಣೆ ಆಗಲಿ, ಮತ್ತು ಏನೇ ನಮ್ಮ ಮನೆಯಲ್ಲಿ ಸಮಸ್ಯೆಗಳಿದ್ದರೆ, ಮತ್ತು ಏನು ನಮಗೆ ತೊಂದರೆಗಳಿದ್ದರೆ ನಿವಾರಣೆ ಆಗಲಿ ಅಂತ ಆ ತಡೆ ಒಡೆಯೋದನ್ನು ಮಾಡ್ತೀವಿ. ಅದು ಮಾಡೋದ್ರಿಂದ ನಮಗೆ ಇರುವಂಥ ಯಾವುದೇ ಕೋರ್ಟ್ ಕೇಸ್ ಆಗ್ಬೋದು, ಮನೆಯಲ್ಲಿ ಅಶಾಂತಿ ನೆಮ್ಮದಿ ಇರ್ಬೋದು, ಮತ್ತು ಏನಾದ್ರು ಗಂಡ ಹೆಂಡತಿ ಮನಸ್ತಾಪ, ಮಕ್ಕಳಿಗೆ ವಿದ್ಯಾಭ್ಯಾಸ, ಇವೆಲ್ಲ ಏನೇ ತೊಂದರೆಗಳಿದ್ದರೂ ಆ ಮಹಾತಾಯಿ ತಡೆ ಒಡೆಸೋದ್ರಿಂದ, ತಡೆ ಒಡೆಸಿ ಅಭಿಷೇಕದ ನೀರು ಹಾಕ್ಸ್ಕೊಳ್ಳೋದ್ರಿಂದ ನಮಗೆಲ್ಲ ಶುಭ ಕಾರ್ಯಗಳು ನೆರವೇರುತ್ತೆ.
ಸರ್ವದಾರಿದ್ರ್ಯಶಮನಂ.
ನನ್ನ ಹೆಸರು ಲಲಿತಾ ಅಂತ. ನಾವು ಚಿಕ್ಕ ವಯಸ್ಸಿಂದ ಈ ದೇವಸ್ಥಾನ ನೋಡಿದ್ವಿ, ಇದೇ ಏರಿಯಾದಲ್ಲಿ ಹುಟ್ಟಿ ಬೆಳೆದಿದ್ದು ಎಲ್ಲ. ಆದರೆ ಅಮ್ಮದು ಪವಾಡ ಅಂತೂ ಹೇಳೋಕ್ಕೆ ಆಗೋದಿಲ್ಲ. ಎಷ್ಟು ಜನನ ಎಲ್ಲರಿಗೂ ನಾನು ಕರ್ಕೊಂಡು ಬಂದರೆ ಎಲ್ಲರಿಗೂ ದೇವರು ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡೈತೆ. ತುಂಬ ಶಕ್ತಿ ಇದೆ ಅಮ್ಮ, ತುಂಬ ಪವಾಡ ಜಾಸ್ತಿ. ಎಲ್ಲರಿಗೂ ಒಳ್ಳೇದಾಗುತ್ತೆ. ಎಲ್ಲರೂ ಬಂದು ಬೇಡ್ಕೊಂಡು ಹೋದ್ರೆ ಖಂಡಿತವಾಗಿ ಅಮ್ಮ ನೆರವೇರ್ಸೇ ನೆರವೇರ್ತಾರೆ. ಒಳ್ಳೆ ಮನಸ್ಸಿಂದ ಬಂದು ನಾವು ಬೇಡ್ಕೊಳ್ಳೇಬೇಕು ಎಲ್ಲ.
Okay, thank you.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಬಂಡಿ ಅಥವಾ ಬಂಡೆ ಮಹಾಕಾಳಿ ಟೆಂಪಲ್ನ ಎಷ್ಟು ವಿಶೇಷತೆ ಇದೆ. ತುಂಬ ಇಲ್ಲಿ ನಿಮಗೆ ಅಭಿಷೇಕ ಇರ್ಬೋದು, ಮತ್ತು ಅಲಂಕಾರದ ವಿಶೇಷತೆ ಇರ್ಬೋದು, ಮತ್ತು ನೀರು ಹಾಕ್ಸ್ಕೊಳ್ಳೋದಿರ್ಬೋದು, ಮತ್ತು ಪ್ರಸಾದ ವಿನಿಯೋಗ ಪ್ರತಿಯೊಂದನ್ನು ಕೂಡ ತುಂಬಾ ಚೆನ್ನಾಗಿ ನನಗೂ ಕೂಡ ತೋರಿಸ್ದೆ ಅಂತ ಅನ್ನಿಸ್ತು. ಹಾಗೆಯೇ ನೀವು ಈ ವಿಡಿಯೋ ಇಷ್ಟಪಡ್ತೀರಾ ಅಂತ ಅನ್ಕೋತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ SnehaJeevi Manjegowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ನ್ಯಾಷನಲ್ ಕಾಲೇಜ್ ಇಳ್ಕೊಂಡ್ರೆ ಇಲ್ಲಿಂದ 50 ರೂಪಾಯಿ ಆಟೋ ಆಗುತ್ತೆ, ನಿಮಗೆ ತುಂಬ ಹತ್ತಿರ ಆಗುತ್ತೆ ಬಂಡೆ ಮಹಾಕಾಳಿ ದೇವಸ್ಥಾನ. ದಯವಿಟ್ಟು ಎಲ್ಲರೂ ಕೂಡ ಒಮ್ಮೆ ಭೇಟಿ ನೀಡಿ. ಬೆಂಗಳೂರಿಗರಂತೂ ಪಕ್ಕ ಭೇಟಿ ನೀಡಲೇಬೇಕು, ತುಂಬಾ ವೈಬ್ರೇಷನ್ ಇರ್ತಕ್ಕಂಥ ದೇವಸ್ಥಾನ.
ನೀವು ನೋಡಿದ್ರಲ್ಲ ಅಭಿಷೇಕದ ಒಂದು ವೈಬ್ರೇಷನನ್ನು. ನಿಮ್ಮ ಒಂದು ಯೋಗ ಮಾಡಿದರೆ ಯಾವ ರೀತಿ ನಿಮ್ಮದು 72,000 ನರನಾಡಿಗಳು ವೈಬ್ರೇಷನ್ ಆಗುತ್ತೋ ಅದೇ ಒಂದು ವೈಬ್ರೇಷನ್ ಈ ಒಂದು ದೇವಿಯ ಒಂದು ಕೃಪೆಯಲ್ಲಿ ನಮಗೂ ಕೂಡ ಆಯಿತು. ಇದು ನಾನು ಮೂರನೇ ಸಲ ಬರ್ತಾ ಇರೋದು. ನನಗೇನೆ ತುಂಬ ಫೀಲ್ ಆಯಿತು. ಅಂದರೆ ಆ ಒಂದು ಎಲ್ಲ ಕಷ್ಟ ಕಾರ್ಪಣ್ಯ ನಿವಾರಣೆ ಆಗ್ತಕ್ಕಂಥದ್ದು, ಮತ್ತು ಮೈಂಡ್ ನಮ್ಮದು ಚೇಂಜ್ ಆಗುತ್ತೆ, ನಮ್ಮ ಜೀವನ ಶೈಲಿನೇ ಬದಲಾಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಬನ್ನಿ, ಬಂಡಿ ಮಹಾಕಾಳಿ ಟೆಂಪಲ್ಗೆ ಬಂದು ಎಲ್ಲರೂ ನಿಮ್ಮ ಒಂದು ಆ ದೇವಿಯ ಕೃಪೆಗೆ ಪಾತ್ರರಾಗಿ, ಹಾಗೆಯೇ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ಕೊಳ್ಳಿ. ಸಾಕು. ಇಲ್ಲಿ ನೋಡಿ.
ಬಂಡೆ ಮಹಾಂಕಾಳಿ ದೇವಸ್ಥಾನದ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಆಡಳಿತ ವರ್ಗ ಎಲ್ಲರಿಗೂ ಕೂಡ SnehaJeevi Manjegowda YouTube ಚಾನಲ್ನಿಂದ ಧನ್ಯವಾದಗಳು.